Hi hello friends, welcome to Sri Life Circle.
Swastik symbol ನಾವೆಲ್ಲ ನೋಡೇ ಇರ್ತೀವಿ. ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಗೆ ಬಹಳ ಪ್ರಾಮುಖ್ಯತೆ ಇದೆ. ಎಲ್ಲ ಶುಭ ಸಮಾರಂಭಗಳಲ್ಲಿ ಸ್ವಸ್ತಿಕ್ ಚಿಹ್ನೆ ಬರೆಯಲಾಗುತ್ತೆ. ಶುಭದ ಪ್ರತೀಕವೇ ಸ್ವಸ್ತಿಕ್. ಸ್ವಸ್ತಿಕ್ ಅನ್ನು ಮನೆಯ ಬಾಗಿಲಿಗೆ ಅಥವಾ ದೇವರ ಮನೆಯಲ್ಲಿ ಬರೆಯುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ ಎನ್ನಲಾಗುತ್ತದೆ. ಈ ಒಂದು ಚಿಹ್ನೆಯಲ್ಲಿ ದೇವಾನುದೇವತೆಗಳು ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಬಹಳ ಪ್ರಮುಖವಾಗಿ ಸ್ವಸ್ತಿಕ್ ಚಿಹ್ನೆಯಲ್ಲಿ ಗಣಪ, ಲಕ್ಷ್ಮೀದೇವಿ ನೆಲೆಸಿದ್ದಾರಂತ ಹೇಳಲಾಗುತ್ತದೆ. ಮನೆಯ ಮುಖ್ಯದ್ವಾರದಲ್ಲಿ ಸ್ವಸ್ತಿಕ್ ಚಿಹ್ನೆ ಇದ್ದರೆ ಯಾವ ಕೆಟ್ಟ ದೃಷ್ಟಿಗಳು ಮನೆಯ ಮೇಲೆ ಬೀಳುವುದಿಲ್ಲ ಎನ್ನಲಾಗುತ್ತದೆ. ಒಳ್ಳೆಯ ಕೆಲಸಗಳಲ್ಲಿ ಸ್ವಸ್ತಿಕ್ ಬರೆದರೆ ಎಲ್ಲವೂ ನೆರವೇರುತ್ತದೆ. ಸ್ವಸ್ತಿಕ್ ಎಂದರೆ ಮಂಗಳಕರ ಎಂಬ ಅರ್ಥವಿದೆ. ಆರ್ಥಿಕ ಸಮಸ್ಯೆ ಇದ್ದಾಗಲೂ ಸ್ವಸ್ತಿಕ್ ಚಿಹ್ನೆಯನ್ನು ಕೇಸರಿ ಬಣ್ಣದಲ್ಲಿ ಬರೆದು ದೇವರನ್ನು ಪ್ರಾರ್ಥಿಸಿ ಪೂಜಿಸಿದರೆ ಕಷ್ಟ ದೂರವಾಗುತ್ತದೆ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸ್ವಸ್ತಿಕ್ ಚಿಹ್ನೆಯನ್ನು ಹೇಗೆಂದರೆ ಹಾಗೆ ಬರೆಯುವುದರಿಂದ ಒಳ್ಳೆಯದಾಗಲ್ಲ. ಪ್ರತಿ ರೇಖೆಯಲ್ಲೂ ಮಹತ್ವದ ಅರ್ಥವನ್ನು ಹೊಂದಿರುವ ಸ್ವಸ್ತಿಕನ್ನು ಸರಿಯಾದ ವಿಧಾನದಲ್ಲೇ ಬರೆಯಬೇಕು. ಎಷ್ಟೋ ಮಂದಿ ಪ್ಲಸ್ ರೀತಿ ಬರೆದು ಸ್ವಸ್ತಿಕನ್ನು ಬರೆಯುತ್ತಾರೆ. ಆದರೆ ಈ ರೀತಿ ಬರೆಯುವುದರಿಂದ ಸ್ವಸ್ತಿಕ್ ಚಿಹ್ನೆ ಕಟ್ಟಾಗುತ್ತದೆ. ಒಂದಕ್ಕೊಂದು ಗೆರೆ ಲಿಂಕ್ ಆಗುವ ರೀತಿಯೇ ಸ್ವಸ್ತಿಕ್ ಬರೆಯಬೇಕು. ಪ್ರತಿ ಗೆರೆಯೂ ನಮ್ಮ ಜೀವನದ ಪ್ರಮುಖ ಘಟ್ಟಗಳನ್ನು ನಿರ್ಧರಿಸುತ್ತದೆ. ಸ್ವಸ್ತಿಕ್ ಚಿಹ್ನೆ ಬರೆಯುವ ಸರಿಯಾದ ವಿಧಾನ ಇಲ್ಲಿದೆ ನೋಡಿ. ಮೊದಲು ಮೇಲಿಂದ ಮಧ್ಯಭಾಗಕ್ಕೆ ಒಂದು ಗೆರೆ, ನಂತರ ಬಲದಿಂದ ಎಡಕ್ಕೆ, ನಂತರ ಕೆಳಗಿಂದ ಮಧ್ಯಭಾಗಕ್ಕೆ, ಕೊನೆಯದಾಗಿ ಎಡದಿಂದ ಬಲಭಾಗಕ್ಕೆ ಈ ರೀತಿ ಬರೆದು ಪ್ಲಸ್ ರೀತಿ ಕಾಣುವ ಹಾಗೆ ಬರೀಬೇಕು. ಪ್ಲಸ್ ಆಕಾರ ಬಂದ ಮೇಲೆ ಈ ರೀತಿ ಗೆರೆಗಳನ್ನು ಸೇರಿಸಬೇಕು. ಇದಾದ ಮೇಲೆ ಕೊನೆಯ ತುದಿಗಳನ್ನು ಈ ರೀತಿ ಬರೆದುಕೊಳ್ಳಬೇಕು. ಕೊನೆಯಲ್ಲಿ 4 ಚುಕ್ಕಿಗಳನ್ನು ಮಧ್ಯಭಾಗಗಳಲ್ಲಿ ಇಡಬೇಕು. ಪ್ರತಿ ರೇಖೆಯು ಒಂದೊಂದು ಅರ್ಥವನ್ನು ಒಳಗೊಂಡಿದೆ. ಈ ರೀತಿ ಸರಿಯಾದ ವಿಧಾನದಲ್ಲಿ ಬರೆದರೆ ಎಲ್ಲ ದೇವರುಗಳ ಅನುಗ್ರಹ ನಮ್ಮ ಮೇಲಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.